ಸೊ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಮತ್ತು ಹೊಸ vlog ಶುರು ಮಾಡೀನಿ ನೋಡಿರಿ. ಈವ್ನಿಂಗ್ ಮಧ್ಯಾಹ್ನ ಏನು vlog ಎಂಡ್ ಮಾಡಿದ್ನಲ್ಲ, ಹಂಗೆ ನಾನು ಮತ್ತೆ ಹೊಸ ವ್ಲಾಗನ್ನು ಕಂಟಿನ್ಯೂ ಮಾಡಕತ್ತಿದ್ದೆ ಆ್ಯಕ್ಚುಲಿ. ಬಟ್ ಪೂರ್ತಿ ಮಾಡೋಕ್ಕೂ ಆಗಲಿಲ್ಲ, ಮತ್ತು ರೆಸಿಪಿನೂ ಶೇರ್ ಮಾಡ್ಕೊಳಕ್ಕೂ ಆಗಲಿಲ್ಲ. ಕೆಲವೊಮ್ಮೆ ಹಂಗೆ ಹಿಂಗೆ ಆಗ್ತೈತೆ ನೋಡಿರಿ. ಸಿದ್ದು ಟಿ ವಿ ಆನ್ ಮಾಡೋದು, ಮತ್ತು ನನ್ನ ಫ್ರೆಂಡ್ಸ್ ಬಂದರು ಫೋನ್ ಬರೋದು, ಹಿಂಗಾಗಿ ಸೊ ಸ್ವಲ್ಪ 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 ನಾನು ಕ್ಲಿಪ್ಸ್ ಶೇರ್ ಮಾಡ್ಕೊಳಕ್ಕೂ ಆಗಲಿಲ್ಲ. ಜಸ್ಟ್ ಶುರು ಮಾಡಿದ್ದೆ ನೋಡಿರಿ. ಸೊ ಎಲ್ಲ ಎಡವಟ್ಟಾಗೇ ಬಿಡ್ತು. ಹೀಗಾಗಿ ನಾನು ಅಷ್ಟಕ್ಕೆ ನಿಂದಿರಿಸ್ಬಿಟ್ಟೆ, ಮತ್ತೇನು ವ್ಲಾಗ ಕಂಟಿನ್ಯೂ ಮಾಡೋಕ್ಕನ ಆಗಲಿಲ್ಲ ನೋಡಿರಿ. ಸೊ ಜಸ್ಟ್ ಬಿರಿಯಾನಿ ಮಾಡಿ ಊಟ ಮಾಡಿ ಮಲ್ಕೊಂಡ್ವಿ. ಮತ್ತು ಬೆಳಗ್ಗೆ ಮತ್ತು ಮಾರನೇ ದಿನ ಅಂತೂ ನಂಗೆ ವ್ಲಾಗ ಶೂಟ್ ಮಾಡೋಕೆ ಆಗಲಿಲ್ಲ ಆಗಲಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಅವತ್ತು ಫುಲ್ ಡೇ ಏನೂ ನಾನು ಶೂಟ್ ಮಾಡೋಕ್ಕಾಗಲಿಲ್ಲ. ಮಾರನೇ ದಿನ ಮಧ್ಯಾಹ್ನ ಆ್ಯಕ್ಚುಲಿ ನಮ್ಮ ಮನೆಗೆ ನಮ್ಮ ಮನೆಯವರ ಅಣ್ಣ ಪೂಜಾ ಮತ್ತು ಅಣ್ಣನ ಮಕ್ಕಳು ಪೂಜಾ ಮತ್ತು ಜಿಷ್ಣು ಅಂತ ಭಾಳ ವ್ಲಾಗ್ನಾಗ ನೋಡಿರಿ ನೀವು ಅವ್ರನ್ನ. ಅವರಿಬ್ಬರು ಬಂದಿದ್ದರು. ಸೊ ಹೀಗಾಗಿ ಭಾಳ ದಿನದ ಮೇಲೆ ಬಂದಾರಂತ ನಾನೇನು ವ್ಲಾಗ ಶೂಟ್ ಮಾಡೋಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಡೇ ಅವರು ಮಾರನೇ ದಿನ ಹೊಂಟಿದ್ರು. ಸೊ ಸಿದ್ದು ಅವ್ರ ಅಕ್ಕಗೆ ಬಿಡಲೇ ಇಲ್ಲ, ಚಾಕ್ಲೇಟ್ ಕೇಕ್ ಮಾಡಿಕೊಡಕ್ಕ ಅಂತ ಗಂಟನ ಬಿದ್ದ ರೀ. ಫೋರ್ಸ್ ಮಾಡೋಕತ್ತ. ಹೀಗಾಗಿ ಮನ್ಯಾಗಿದ್ದಿದ್ದ ಇಂಗ್ರೀಡಿಯೆಂಟ್ಸ್ ಹಾಕಿ ಮಸ್ತಾಗಿ ಒಂದು ಕೇಕ್ ಮಾಡಕತ್ತಿದ್ಲು. ಸೊ ಅದನ್ನ ಒಂದು ಸ್ವಲ್ಪ ನಿಮ್ಮ ಜೊತೆಗೆ ಸಿದ್ದು ಎಲ್ಲ ಆ್ಯಕ್ಚುಲಿ ನಾನು ಶೂಟ್ ಮಾಡಿ ಇಟ್ಕೊಂಡಿದ್ದಿಲ್ಲ, ನಾನು ಸ್ವಲ್ಪ ಕೆಲಸದಾಗ ಬ್ಯುಸಿ ಇದ್ದೆ. ಸಿದ್ದು ಸಿದ್ದುನ ಎಲ್ಲ ಶೂಟ್ ಮಾಡಿ ಇಟ್ಕೊಂಡಿದ್ದೆ. ಸಕ್ಕರೆ ಮತ್ತು ಮೊಸರು ಎಲ್ಲ ಮೊದಲು ಬೀಟ್ ಮಾಡ್ಕೊಂಡ್ಲಕ್ಕಿ. ನಾನು ಜಸ್ಟ್ ವಾಯ್ಸ್ ಓವರ್ ಕೊಡಕತ್ತೀನಿ, ಅದ್ರ ಮಾಡಿದ್ದು ಹೆಂಗೆ ಅಂತ ನನ್ನ ಖರೇನ ನಾನು ನೋಡಿಲ್ಲ. ಅದನ್ನ ಈಗ ನಾನು ವಿಡಿಯೋ ನೋಡಿ ನಿಮ್ಮ ಜೊತೆಗೆ ನಾನು ಈ ರೀತಿ ಮಾಡಿದ್ಲು ಅಂತ ಶೇರ್ ಮಾಡ್ಕೊಳಕತ್ತೀನಿ. ಸಕ್ಕರೆ ಮತ್ತು ಮೊಸರು ಕರಗಿಸಿದ ಮೇಲೆ ಅದಕ್ಕೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕಿದ್ಲು, ಮತ್ತು ಕೋಕೋ ಪೌಡರು, ಚಾಕ್ಲೇಟು ಅದೇನೇನೋ ತೊಗೊಂಬಂದಿದ್ದಾರೆ ಸಿದ್ದು, ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿದ್ಲು. ಕ್ವಿಕ್ಕಾಗೂ ಆತು ಖರೆ ಹೇಳ್ಬೇಕಂದ್ರೆ ಒಂದು ನಲ್ವತ್ತು ನಿಮಿಷದಾಗ ಕೇಕ್ ರೆಡಿ ಮಾಡಿದ್ಲು ನೋಡಿರಿ. ಇನ್ನೂ ಸ್ವಲ್ಪ ನಾನೆಲ್ಲ ಸಾಮಾನು ತೆಕ್ಕೊಡ್ದೆ, ಲೇಟ್ ಆಯಿತು. ಮತ್ತು ಬೇಕಿಂಗ್ ಸೋಡಾ, ಕಸ್ಟರ್ಡ್ ಪೌಡರ್ ಹಾಕಿದ್ಲು ರೀ. ಇನ್ನೊಂದು ಡಿಫ್ರೆಂಟಾಗಿ ಸ್ವಲ್ಪ ಅಂತಂದು ಹೇಳಿ ಕಸ್ಟರ್ಡ್ ಪೌಡರು ಮತ್ತು ಚಾಕ್ಲೇಟ್ ಅದೆಲ್ಲ ತೊಗೊಂಬಂದು ಇಟ್ಕೊಂಡಿದ್ಲು. ಸೊ ಅದನ್ನೆಲ್ಲ ಕಾಫಿ ಪೌಡರ್ ಜೊತೆಗೆ ಇಷ್ಟು ಕಸ್ಟರ್ಡ್ ಪೌಡರ್ ಒಂದು ಕಪ್ಪಿಂದು ಮೆಜರ್ಮೆಂಟ್ ಹಾಕಿ ಮಾಡಿದ್ಲು ನೋಡ್ರಿ. ನಾನು ಜಸ್ಟ್ ಅವಳ ಬಾಯಿಂದ ಕೇಳಿಸ್ಕೊಂಡಿದ್ದೆ ಏನೇನು ಹಾಕಾಕತ್ತಿ, ಏನು ಮಾಡಾಕತ್ತಿ. ಯಾವ್ದು ಕೆಲವೊಂದು ಸತಿ ಏನಾಗ್ತದೆ ಅಂದ್ರೆ ನಾವು ಮಾಡೋ ಮೆಥಡು ಬೇರೆ ಆಗ್ತೈತಿ, ಅವ್ರು ಒಬ್ಬ ಇನ್ನೊಬ್ರು ಮಾಡೋದು ರೀತಿಯೂ ಬೇರೆ ಆಗತ್ತಲ್ಲ ರೀ. ಹೀಗಾಗಿ ಸ್ವಲ್ಪ ಬೇಕ್ರಿ ಐಟಮ್ಸ್ ಏನಾರ ನಾವೆಲ್ಲ ಮಸ್ತ್ ಅಂದ್ರೆ ಮಸ್ತ್ ಮಾಡ್ತಾಳಾಕಿ. ಹೀಗಾಗಿ ಸೊ ಏನೇ ಎಷ್ಟೆಷ್ಟು ತೊಗೊಂಡಿದ್ದಿ, ಹೆಂಗೆ ಯಾವ ರೀತಿ ಒಂದು ಇತ್ತು ಅನ್ನೋದು ಪ್ರೊಸೆಸ್, ಅಕ್ಕಿ ಯಾವ ರೀತಿ ಮಾಡಿದ್ಲು ಅನ್ನೋದು ನಾನು ನಿಮ್ಮ ಜೊತೆ ಅಕ್ಕಿಯಿಂದ ತಿಳ್ಕೊಂಡು ನಾನು ನಿಮ್ಮ ಜೊತೆಗೆ ನಾನು ಇಲ್ಲಿ ವಾಯ್ಸ್ ಓವರ್ ಕೊಡಾಕತ್ತೀನಿ. ಆ್ಯಕ್ಚುಲಿ ನಮ್ಮ ಸಿದ್ದುಂದು ವಟ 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 ಶುರು ಆಗೈತೆ ರೀ ಹಿಂದೆ ವಿಡಿಯೋ ಕ್ಲಿಪ್ಸ್ ತೊಗೋಬೇಕಾದ್ರೆ. ಹೀಗಾಗಿ ಎಲ್ಲ ಸೌಂಡ್ ಮ್ಯೂಟ್ ಮಾಡಿ ನಾನು ವಾಯ್ಸ್ ಓವರ್ ಕೊಡಾಕತ್ತೀನಿ ನೋಡಿರಿ. ಅದಕ್ಕೆ ಮತ್ತು ನೆಕ್ಸ್ಟ್ ಸಕ್ರೆ ಮತ್ತು ಮೊಸರು ಎಲ್ಲ ಇದು ಮಾಡ್ಕೊಂಡ್ಮೇಲೆ ಅದಕ್ಕೆ ಮತ್ತೆ ಒಂದು ಕಪ್ ಎಲ್ಲ ಒಂದೊಂದು ಕಪ್ ಅಳತಿನ ತೊಗೊಂಡಿದ್ಲು. ಸಕ್ರೆ ಒಂದು ಸ್ವಲ್ಪ ನೋಡಿಕೊಂಡು ಹಾಕ್ಕೊಬೋದು, ಸ್ವೀಟ್ ಹೆಚ್ಚು ಕಮ್ಮಿ ತಿನ್ನೋರು ಅಂತ ಹೇಳಿದ್ಲಕ್ಕೆ ಅಷ್ಟೆ. ಸೊ ಹೀಗಾಗಿ ನನಗೂ ಸ್ವಲ್ಪ ಕೇಕ್ ಮಾಡೋದಕ್ಕೆ ಗೊತ್ತಿತ್ತಲ್ಲ ರೀ, ಹೀಗಾಗಿ ನಿಮ್ಗೆ ಒಂದು ಸ್ವಲ್ಪ ವಾಯ್ಸ್ ಓವರ್ ಕೊಟ್ಟು ಈ ಇದನ್ನ ರೆಸಿಪಿ ಫುಲ್ ಶೇರ್ ಮಾಡ್ಕೊಂಡ್ರಾತು ಅಂತ ಶೇರ್ ಮಾಡ್ಕೊತೀನಿ ಮಾಡ್ಕೊಳಕತ್ತೀನಿ ಆ್ಯಕ್ಚುಲಿ.
ಕೆಲವೊಂದು ಸತಿ ನಾವೇನು ಅಂದ್ಕೊಂಡಿರ್ತೀವಲ್ಲ, vlog ಮಾಡಬೇಕು ಅದು ಇದು ಅಂದ್ಕೊಂಡಿರ್ತೀವಿ, ಅದು ಏನಾದರೂ ಒಂದು ಸ್ವಲ್ಪ ಬಿಟ್ವಿ ಅಂತಂದ್ರೆ, ಮಿಸ್ ಆಯ್ತು ಅಂತಂದ್ರೆ ಅದು ಕಂಟಿನ್ಯೂ ಆಗಕ್ಕೆ ಸಾಧ್ಯನೇ ಇಲ್ಲ ನೋಡಿರಿ. ಹಂಗೆ ಆಗ್ಬಿಡ್ತು ನನಗೂ. ಸೊ ಹೀಗಾಗಿ ಎರಡು ದಿನ ಹಿಂಗೆ ಆ ಥರ ನಾನು ವ್ಲಾಗರ ಮಾಡೋಕ್ಕಾಗಲಿಲ್ಲ ಖರೆ ಹೇಳ್ಬೇಕಂದ್ರೆ. ಸೊ ಇದು ಒಂದು ರೆಸಿಪಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡ್ರಾತು. ಅದು ಸಿದ್ದುನ ಜೊತೆಗೆ ನಾನು ಸಿದ್ದುಗೆ ಹೇಳಿದ್ದೆ, vlog ಅಂತೂ ಶೂಟ್ ಮಾಡೋಕ್ಕಾಗಲ್ಲ, ಅಟ್ಲೀಸ್ಟ್ ಇದನ್ನಾರ ಶೂಟ್ ಮಾಡಿ ಇಟ್ಕೋ ಅಂತಂದು ಹೇಳಿ. ಸೊ ಅವನ್ನ ಎಲ್ಲ ಕಿಚನ್ ಕಟ್ಟಿ ಮೇಲೆ ಕುತ್ಕೊಂಡು ಅವ್ರ ಅಕ್ಕ ಕೇಕ್ ಮಾಡೋದೆಲ್ಲ ಶೂಟ್ ಮಾಡ್ಕೊಂಡಿದ್ದ. ಸೊ ಅದನ್ನು ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಅದಾದಮೇಲೆ ಮೈದಾ ಹಿಟ್ಟು ಮತ್ತು ಕೋಕೋ ಪೌಡರ್ ಏನು ಸಾಣಿಗೆ ಹಿಡಿದು ಇಟ್ಕೊಂಡಿದ್ಲಲ್ರಿ, ಅದನ್ನೇ ಎಲ್ಲ ಮಿಕ್ಸ್ ಮಾಡಿಲ್ಲ. ಅದಕ್ಕೆ ಮಿಕ್ಸ್ ಮಾಡಿ ಮತ್ತು ನಮ್ಮ ಮನೆಗಂತೂ ಓವನ್ ಇಲ್ಲ. ಸೊ ಹಿಂಗಾಗಿ ನಾನು ಕಡಾಯಿ ಒಳಗೆ ಇಲ್ಲ ಕುಕ್ಕರ್ನೊಳಗನ ಬೇಕು ಮಾಡಿಬಿಡ್ತೀನಿ. ಫಸ್ಟಿಗೆ ಇತ್ತು ಆ್ಯಕ್ಚುಲಿ ಓವನ್, ಅದು ಕೆಟ್ಟ ಮೇಲೆ ನಾವು ಓವನ್ ತೊಗೊಳಕ್ಕೆ ಹೋಗಲಿಲ್ಲ ರೀ. ಹೀಗಾಗಿ ನಾನು ಏನಾದರೂ ಮಾಡೋದಿತ್ತಂದ್ರೆ ಕುಕ್ಕರ್ನಾಗ ಮತ್ತು ಕಡಾಯಿ ಒಳಗನ ಮಾಡ್ತೀನಿ. ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ. ಆಗಲೇ ಆ ಒಂದು ಕಡೆಗೆ ಕುಕ್ಕರ್ ಆಗಲೇ ಫ್ರೀ ಹೀಟ್ ಆಗಕ್ಕೆ ಇಟ್ಕೊಂಡಿದ್ಲಕ್ಕಿ. ಕೆಳಗೆಲ್ಲ ಉಪ್ಪು, ನಾನು ಒಂದು ಸ್ವಲ್ಪ ಉಪ್ಪು ಭಾಳ ಸತಿ ತೋರಿಸೇ ಬಿಟ್ಟಿದ್ನಲ್ಲ ರೀ, ಕೆಳಗೆ ಹಾಕಕ್ಕೆ ಉಪ್ಪೆಲ್ಲ ರೆಡಿ ಮಾಡೇ ಇಟ್ಕೊಂಡ್ಬಿಟ್ಟಿನಿ ನಾನು. ಅದು ವೇಸ್ಟ್ ಉಪ್ಪು ಇರುತ್ತಲ್ಲ ಒಂದು ಬಾಕ್ಸ್ನಾಗ ಹಾಕೇ ಇಟ್ಕೊಂಡಿರ್ತೀನಿ. ಹೀಗಾಗಿ ಒಂದು ಸೈಡೆಲ್ಲ ಅದನ್ನೂ ರೆಡಿ ಮಾಡಿ ಇಟ್ಕೊಂಡಿದ್ಲಕ್ಕಿ. ಸೊ ನೆಕ್ಸ್ಟ್ ಏನಾಯ್ತು, ಲಾಸ್ಟ್ ಕ್ಲಿಪ್ಸೆಲ್ಲ ತೊಗೊಳಕ್ಕಾಗಿಲ್ಲ ಖರೆ ಹೇಳ್ಬೇಕಂತಂದ್ರೆ. ನಮ್ಮ ಸಿದ್ದು ಹಿಂಗೆ ಮಾಡ್ಯಾನ ನೋಡಿರಿ. ಖರೆ ಹೇಳ್ಬೇಕಂದ್ರೆ ಮಸ್ತ್ ಅಂದ್ರೆ ಮಸ್ತ ಬಂದಿತ್ತು ಕೇಕು. ಅದನ್ನು ಆಗೋ ತನಕ ಅವನಿಗೆ ಪುರ್ಸೊತ್ತು ಇರಲಿಲ್ಲ ಖರೆ ಹೇಳ್ಬೇಕಂದ್ರೆ. ಅವನು ಹಂಗೆ ಮಾಡಕತ್ಬಿಟ್ಟಿದ್ದೆ. ಒಂದು ನಲ್ವತ್ತು ನಿಮಿಷದಾಗ ಆತು ಖರೆ. ಮಸ್ತ್ ಅಂದ್ರೆ ಮಸ್ತಾಗಿತ್ತು ಟೇಸ್ಟು. ಅದು ಲಾಸ್ಟಿನ ಕೀಪು ಕ್ಲಿಪ್ಸ್ ಏನೈತಲ್ಲ ತಗೊಂಡು ತಗೊಂಡ್ಮೇಲೆ ಕಟ್ ಮಾಡಿದ್ದು ಅದನ್ನ ಆ್ಯಕ್ಚುಲಿ ತೋರಿಸ್ಬೇಕಿತ್ತು ನಿಮ್ಗೆ, ಅದನ್ನ ಅದನ್ನ ತೊಗೊಂಡಿಲ್ಲ ನಾನು, ಒಂದು ಸ್ವಲ್ಪ ಬ್ಯುಸಿ ಆದೆ. ಹೀಗಾಗಿ ಇದ್ದದ್ದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ಭಾಳಷ್ಟು ಈಸಿ ಐತ್ರಿ, ಭಾಳ ಏನೂ ಇಲ್ಲ. ಸಕ್ಕರೆ ಮತ್ತು ಮೊಸರು ಏನು ಒಂದೇ ಪ್ರಮಾಣದೊಳಗೆ ತೊಗೊಳ್ಳೋದು, ಮತ್ತು ಅದಕ್ಕೆ ಕೋಕೋ ಪೌಡ್ರು ಒಂದು ಸ್ವಲ್ಪ ಚಾಕ್ಲೇಟು ಅದು ಹಾಕಿ ಮೈದಾ ಹಿಟ್ಟು ಅದು ಹಾಕಿ ಮಾಡಿದ್ಲಕ್ಕಿ ಸಿಂಪಲಾಗಿ ಚಾಕ್ಲೇಟ್ ಕೇಕ್ ಮಾಡಿದ್ಲು. ಇದಕ್ಕೆ ನೀವು ಮತ್ತೆ ಡೆಕ ಎರಡು ಲೇಯರ್ ಮಾಡಿದ್ಲಲ್ಲ, ಒಂದು ಲೇಯರ್ ಆದಮೇಲೆ ಅದಕ್ಕೆ ಚಾಕ್ಲೇಟ್ ಎಲ್ಲ ತುಂಡು ತುಂಡು ಹಾಕಿ ಮತ್ತೊಂದು ಲೇಯರ್ ಮೇಲೆಲ್ಲ ಹಾಕ್ಕೊಂಡಿದ್ಲು. ಸೊ ಮಸ್ತ್ ಅಂದ್ರೆ ಮಸ್ತಾಗಿತ್ತು ಟೇಸ್ಟ್. ಆದ್ರೆ ಸಕ್ಕರೆ ಒಂದಷ್ಟು ನಾವು ಪ್ರಮಾಣ ನೋಡಿ ಹಾಕ್ಕೊಬೋದು. ಕೆಲವೊಬ್ಬರಿಗೆ ಸ್ವೀಟ್ ಜಾಸ್ತಿ ಇಷ್ಟ ಆಗತ್ತೆ, ಕೆಲವೊಬ್ಬರಿಗೆ ಇಷ್ಟ ಆಗಂಗಿಲ್ಲ. ಸೊ ನೋಡ್ಕೊಂಡು ಹಾಕ್ಕೊಳ್ರಿ. ಹೋಪ್ ಸೊ ಈ ರೀತಿ vlog ನಿಮಗೆ ಇಷ್ಟ ಆಗಿರ್ಬೇಕು ಅಂದ್ಕೊಂಡಿನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಒಂದು ಶೇರ್ ಮಾಡಿರಿ, ಒಂದು ಕಮೆಂಟ್ ಮಾಡಿರಿ. ಫಸ್ಟ್ ಟೈಮ್ ನೋಡಿದ್ರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.